ಮಾಡಿದರೆ ಸಾಕು. ಅನನ್ಯಾಶ್ಚಿಂತೆಯಂತೋ ಮಾಂ ಸ್ಮರಣ, ಅವನು ಯಾರು ನನ್ನನ್ನು ಸತತವಾಗಿ ಸ್ಮರಿಸ್ತಾನೆ. ತಸ್ಯಾಹಂ ಸುಲಭ ಪಾರ್ಥ, ನಾನು ಅವನಿಗೆ ತುಂಬ ಸರಳ, ಬೇಗ ಒಲಿದು ಬಿಡ್ತೇನೆ, ಸಿಗ್ತೇನೆ ಅಂತ ಒಂದು ಅಶ್ಯೂರೆನ್ಸ್ ಕೊಟ್ಟಿದ್ದಾನೆ. ಅದಕ್ಕೇನೆ ಕಲಿಯುಗದೊಳು ಹರಿನಾಮವು ದೊರಕಿತು ಇನ್ನೇನು ಇನ್ನೇನು ಅಂತ ಆ ನಾಮ ದೊರಕಿದವರು ದಾಸರು ಹಾಡಿದ್ರು. ನಮಗೆ ನಾಮ ದೊರಕಿತ ಅಂತ ಟೆಸ್ಟ್ ಮಾಡಿದಾಗ ಎಷ್ಟು ಎಚ್ಚರದಲ್ಲಿ ಹೇಳ್ತೇವೆ, ಎಷ್ಟು ನಿದ್ದೆಯಲ್ಲಿ ಹೇಳಿದ್ದೇವೆ, ಎಷ್ಟು ಕನಸಲ್ಲಿ ಹೇಳಿದ್ದೇವೆ, ಗೊತ್ತು ಮಾಡ್ಕೋಬೇಕು. ಆಗ ನಾವು ಬಹಳ ಕಾನ್ಫಿಡೆಂಟ್ ಆಗಿ ಹೇಳ್ಬೋದು, ನನಗೆ ನಾಮಸ್ಮರಣೆ ಆಗಿದೆ. ಆಗದೆ ತಸ್ಯಾಹಂ ಸುಲಭ ಪಾರ್ಥ, ನಾಮಸ್ಮರಣೆ ನಮಗೆ ಒಲಿದರೆ ಅವನು ಸುಲಭನು ಅಂದ ಕೃಷ್ಣ ತನ್ನನ್ನು. ಅಷ್ಟು ಹೇಳಿ ಹೇಳ್ತಾನೆ ಅವ, ಅಂಥವನು ನನ್ನನ್ನೇ ಸೇರ್ತಾನೆ. ಅಷ್ಟಾಂಗ ಯೋಗದ ಸಾಧನೆಯ ತಪಸ್ವಿಯೂ ನನ್ನನ್ನೇ ಸೇರ್ತಾನೆ. ಹೀಗೆ ನಿರಂತರ ನಾಮಸ್ಮರಣೆ ಮಾಡುವವನು ನನ್ನನ್ನೇ ಸೇರ್ತಾನೆ. ಕೃಷ್ಣ ಹೇಳ್ತಾನೆ, ಈ ಥರ ಸಾಧಕರಿದ್ದಾರಲ್ಲ, ಸಾಧಕರು ನೋಡಿ, ಮತ್ತೆ ನೆನ್ಪಿಟ್ಕೊಳ್ಬೇಕು, ಇದು ಯಾರ್ಯಾರಿಗೂ ಹೇಳಿದ್ದಲ್ಲ ಕೃಷ್ಣ. ಈ ಥರ ನನ್ನ ಹತ್ರ ಬರಬೇಕು ಅಂತ ಭಗವಂತನನ್ನು ತಿಳಿದು, ಕಾಲವನ್ನು ತಿಳಿದು, ಚತುರ್ಯುಗ ಅಂದ್ರೆ ಏನು, ಪ್ರಳಯ ಅಂದ್ರೆ ಏನು, ಸೃಷ್ಟಿ ಅಂದ್ರೆ ಏನು, ಆ ಪ್ರಳಯ ಸೃಷ್ಟಿಯಲ್ಲಿ ಭಗವಂತ ಯಾವಾಗ ಎಲ್ಲಿರ್ತಾನೆ, ಅವನ ಕಾಲ ಎಷ್ಟು, ಅದಕ್ಕನುಗುಣವಾಗಿ ಅಷ್ಟಾಂಗ ಯೋಗ ಸಾಧನೆ, ಈ ಸಾಧನೆಯ ತಪಸ್ವಿಗೆ ಮಾತ್ರ ಮುಂದಿನ ಮಾತು.